ಸ್ನೇಹಿತರೆ, welcome to the Kannada A I Creations YouTube channel. ಇವತ್ತಿನ ವಿಡಿಯೋ ಮೋಹಿನಿಯ ಮಾಯಾಜಾಲ, ತೋಟದ ಶಾಪಿತ ಮನೆ. ಚಿಕ್ಕ ಗ್ರಾಮವೊಂದರ ಅಂಚಿನಲ್ಲಿ ದಟ್ಟ ಕಾಡಿನ ಮಧ್ಯೆ ಹಳೆಯ ಮಠದಂತೆ ಕಾಣುವ ಬೃಹತ್ ಮನೆಯನ್ನು ತೋಟದ ಮನೆ ಎಂದು ಕರೆಯಲಾಗುತ್ತಿತ್ತು. ಸ್ಥಳೀಯರು ಅಲ್ಲಿ ಭಯದಿಂದ ವಾಸಿಸ್ತಾ ಇದ್ರು. ಅವರು ಹೇಳುವಂತೆ ಆ ಮನೆಯನ್ನು ಪ್ರವೇಶಿಸಿದವರು ವಾಪಸ್ಸು ಬರಲಾರರು, ಅಲ್ಲಿ ಹೋದವರು ಬದುಕುಳಿಯಲಾರರು ಅಂತೇಳಿ. ಅನೇಕ ವರ್ಷಗಳಿಂದ ಮನೆಯಲ್ಲಿ ಯಾವ ಚಟುವಟಿಕೆಯೂ ಇರಲಿಲ್ಲ. ಮನೆಯ ವಾತಾವರಣ ತುಂಬ ಭೀಕರವಾಗಿತ್ತು. ಈ ಕಥೆಯ ಕಥಾನಾಯಕಿ ಶ್ರಾವಣಿ. ಇವಳು ಬೆಂಗಳೂರಿನಲ್ಲಿ ಜನಿಸಿದ ಯುವತಿ. ಆಕೆ ಪ್ಯಾರಾನಾರ್ಮಲ್ ಸಂಶೋಧನೆಗಳಲ್ಲಿ ತೊಡಗಿದ್ದವಳು. ಶ್ರಾವಣಿಗೆ ಬಾಲ್ಯದಲ್ಲೇ ಸಂಭವಿಸಿದ ಭಯಾನಕ ಘಟನೆ. ತನ್ನ ತಾಯಿಯಾದ ವಿದ್ಯಾ ಒಮ್ಮೆ ರಾತ್ರಿ ಆಕಸ್ಮಿಕವಾಗಿ ತೀವ್ರ ಮಾನಸಿಕ ಅಸ್ವಸ್ಥತೆಯಿಂದ ಸಾವನ್ನಪ್ಪಿದ ನಂತರ ಶ್ರಾವಣಿಯಲ್ಲಿ ಆಧ್ಯಾತ್ಮಿಕ ಶಕ್ತಿಗಳನ್ನು ಗುರುತಿಸುವಂತಹ ಒಂದು ಶಾ ಸಾಮರ್ಥ್ಯ ಬೆಳೆದಿತ್ತು. ಒಂದು ದಿನ ಶ್ರಾವಣಿಗೆ ತನ್ನ ಪ್ರಾಧ್ಯಾಪಕನಾದ ಡಾಕ್ಟರ್ ವಿಜಯ್ ಕುಮಾರ್ ಅವರಿಂದ ಕರೆ ಬಂದಿತ್ತು. ಅವರು ಹೇಳಿದರು, ತೋಟದ ಮನೆಗೆ ಸಂಬಂಧಿಸಿದಂತೆ ನಾನು ಹಲವು ವರ್ಷಗಳ ಸಂಶೋಧನೆ ಮಾಡಿದ್ದೇನೆ. ಈಗ ನಾನೇನು ಅಂದುಕೊಂಡಿದ್ದೇನೆ ಎಂದರೆ ಎಂಬುದನ್ನು ನಿನ್ನೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನೀನು ನನ್ನೊಡನೆ ಬರುತ್ತೀಯಾ? ಶ್ರಾವಣಿ ಒಪ್ಪಿಕೊಂಡಳು. ಜೊತೆಗೆ ತನ್ನ ಗೆಳೆಯ ನಿಶ್ಚಿತ್ ಹಾಗೂ ಧ್ವನಿ ಮತ್ತು ದೃಶ್ಯ ತಂತ್ರಜ್ಞ ಜೋಯಲ್ ಕೂಡ ಈ ಸಾಹಸಕ್ಕೆ ಸೇರಿದರು. ಮೊದಲೇ ದಿನ ಮನೆಯೊಳಗೆ ಕಾಲಿಟ್ಟ ಕ್ಷಣದಿಂದಲೇ ಅಸಹಜ ಘಟನೆಗಳು ಪ್ರಾರಂಭವಾದವು. ಬಾಗಿಲುಗಳು ತಾನಾಗಿ ತೆರೆದವು. ಗೋಡೆಯ ಒಳಗಿನಿಂದ ಓಡಾಡುವ ಶಬ್ದಗಳು, ಕಿಟಕಿಯ ಸದ್ದುಗಳು, ಹೊಗೆಯಂತೆ ನಿಸರ್ಗ ತುಂಬಿಕೊಂಡಿತ್ತು. ಮಧ್ಯರಾತ್ರಿ ಕಿಡಿಗೇಡಿತನದ ನಗು ಕೇಳಿಬಂದವು. ಒಂದು ಹಳೆಯ ಡೈರಿಯಲ್ಲಿ ಶ್ರಾವಣಿಗೆ ಮೋಹಿನಿ ಎಂಬ ಹೆಸರನ್ನು ಪ್ರಥಮವಾಗಿ ಶ್ರಾವಣಿಗೆ ಕಾಣಲಾರಂಭಿಸಿತು. ಅವರ ಸಂಶೋಧನೆಯ ಪ್ರಕಾರ ಮೋಹಿನಿ ಎಂಬುದು ಬ್ರಿಟಿಷರ ಕಾಲದಲ್ಲಿ ಈ ಮನೆಗೆ ತಂದ ಅನಾಥ ಬಾಲಿಕೆಯ ಹೆಸರಾಗಿತ್ತು. ಆಕೆ ಮಾಂತ್ರಿಕ ಮಹಿಳೆಯೊಬ್ಬಳ ದತ್ತು ಮಗಳಾಗಿದ್ದಳು. ಆಕೆ ಮಾರಣಾಂತಿಕ ಮಾಯಾಜಾಲದ ವಿಧಿಗಳಿಗೆ ಬಲಿಯಾಗಿದ್ದವಳು. ಅದರಿಂದ ಅವಳು ತನ್ನ ಜೀವವನ್ನು ಕಳೆದುಕೊಂಡಿದ್ದವಳು. ತನ್ನ ಆತ್ಮವನ್ನು ಶಪಥಪೂರ್ಣ ಪುಟಗಳ ಮೂಲಕ ಈ ಮನೆಯಲ್ಲಿ ಬಂಧಿಸಿದಳು ಎಂಬ ನಂಬಿಕೆ ಇತ್ತು. ಎರಡನೆಯ ರಾತ್ರಿ ಶ್ರಾವಣಿಗೆ ಏನು ಮಾಡಬೇಕೆಂಬ ಕಲ್ಪನೆಗೂಡಿದ ಕನಸು ಬಂತು. ಆದರೆ ಅದೇ ರಾತ್ರಿ ಜೋಯಲ್ ಎದೆಗೆ ಹರಿತವಾದ ರಕ್ತದಿಂದ ಗೊಂಡ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಮನೆಯ ಅಡುಗೆ ಮನೆಯಲ್ಲಿ ಶೋಚನೀಯ ಶಬ್ದಗಳು, ತಲೆಕೆಳಗಾಗಿ ನಿಂತ ವಸ್ತುಗಳು, ಅಜ್ಞಾತ ಶಕ್ತಿಯ ಆಕ್ರಮಣ ಎಲ್ಲವೂ ಪ್ರಾರಂಭವಾಗಿತ್ತು.
ಮಧ್ಯರಾತ್ರಿ ಮೂರು ಗಂಟೆ. ಮನೆಯ ಕೋಣೆಗಳು ಮುಳ್ಳಿನಂತೆ ಶಾಂತವಾಗಿದ್ದವು. ಶ್ರಾವಣಿಗೆ ಹಠಾತ್ ಕಾಲಿನಲ್ಲಿ ತಣ್ಣನೆಯ ಸ್ಪರ್ಶವಾದಂತೆ ಅನಿಸುತ್ತದೆ. ಎದ್ದು ನೋಡಿದಳು. ಕೋಣೆಯ ಬಾಗಿಲು ತೆರೆದಿತ್ತು. ನೆಲದ ಮೇಲೆ ಕೆಂಪು ಹತ್ತಿಯಂತೆ ಗೋಚರಿಸುವ ರಕ್ತದ ಹೆಜ್ಜೆಗಳು ಗುರುತುಗಳು ಇದ್ದವು. ಆ ಹೆಜ್ಜೆಗಳ ದಿಕ್ಕಿನಲ್ಲಿ ಟಾರ್ಚ್ ಹಿಡಿದು ನಡೆಯುತ್ತಾ ಹೋಗುತ್ತಿದ್ದಳು. ಆ ಹೆಜ್ಜೆಗಳು ಮನೆಯ ಹಿಂದಿನ ಅಡವಿ ಹೊಲೆಯ ಕೋಣೆ ಕಡೆಗೆ ಹೋದವು. ಅಲ್ಲಿ ದಟ್ಟ ಕತ್ತಲೆ. ಟಾರ್ಚ್ ಬೆಳಕು ಸಹ ಅವಳಿಗೆ ಉಳಿಯದಂತೆ ಕಾಣುತ್ತಿಲ್ಲ. ಒಮ್ಮೆ ಏನೋ ಚಿಮ್ಮಿದ ಶಬ್ದ. ಪುಟಿದಂತೆ ಒಂದು ಬೆಳಕು ಆಕೆಯ ಮುಖದ ಮೇಲೆ ಬಿತ್ತು. ಕಣ್ಣೆದುರು ಗೋಡೆಯ ಮೇಲೆ ಏನೋ ಬರೆದಿತ್ತು. ನಾನು ಬರ್ತಾ ಇದ್ದೀನಿ, ನೀನೇ ನನ್ನ ಮುಂದಿನ ಆತ್ಮ ಅಂತೇಳಿ ಬರೆದಿತ್ತು. ಆಗಲೇ ಆಕೆಯ ಹಿಂದೆ ಬಾಗಿಲು ಭಾರೀ ಶಬ್ದದಿಂದ ಮುಚ್ಚುತ್ತದೆ. ಆಕೆ ತಿರುಗಿ ನೋಡುತ್ತಿದ್ದಳು. ಒಂದು ತಲೆಯಿಲ್ಲದ ಹುಡುಗಿ ಶವ, ಹೀರಿದ ಬಟ್ಟೆಯಲ್ಲಿ, ತೋಳಿನಲ್ಲಿ ಮಾಂಸ ಕಿತ್ತು ಹೋದ ಸ್ಥಿತಿಯಲ್ಲಿ, ಕಾಲಿನಲ್ಲಿ ಆಕೆಯ ಹೆಜ್ಜೆಗುರುತ ಜಾಡನ್ನು ಹಿಡಿದುಕೊಂಡು ಶ್ರಾವಣಿಯತ್ತ ಹರಿದಂತೆ ಬರುತ್ತದೆ. ಅವಳ ಕಣ್ಣುಗಳ ಮೇಲೆ ಕತ್ತಲೆ ಕವಿದಂತೆ ಆಯಿತು. ಕೂಗಲು ಪ್ರಯತ್ನಿಸಿದರೂ ಬಾರದ ಶಬ್ದ. ಭೀಕರ ಭಯ ಆಕೆಯ ಎದೆಯಲ್ಲಿ ಹಚ್ಚಿಕೊಂಡಿತು. ಕಣ್ಣುಗಳ ಪಕ್ಕದಲ್ಲಿ ಕತ್ತಲೆ ರಕ್ತದ ಹನಿಗಳು ಹರಿಯುತ್ತಿದ್ದವು. ಟಾರ್ಚ್ ಕೆಳಕ್ಕೆ ಬಿದ್ದಿತು. ಬೆಳಕು ಆರಿಹೋಯಿತು. ಒಂದು ಕ್ಷಣ ಶ್ರಾವಣಿ ನೆಲದ ಮೇಲೆ ಬಿದ್ದಳು. ಅದನ್ನು ನೋಡುತ್ತಿದ್ದ ಟೀಮ್ ಕ್ಯಾಮರಾದಲ್ಲಂತೂ ಏನೂ ಸಿಕ್ಕಿಲ್ಲ. ಆದರೆ ಆಕೆಯ ಕೈಯಲ್ಲಿ ಒಂದು ಹಳೆಯ ಬಾಣಲೆಗೆ ರಕ್ತವಿತ್ತು ಮತ್ತು ಚಿಲಿಪಿ ನಗೆಯೊಂದಿತ್ತು. ನಿಶ್ಚಿತ್ ತನ್ನ ಕ್ಯಾಮರಾ ಹಿಂಬದಿಯಲ್ಲಿ ಒಂದು ಕಪ್ಪು ಛಾಯಾರೂಪವನ್ನು ಕಂಡನು. ಅದು ಮೋಹಿನಿಯೇ. ಆಕೆ ಕೆಂಪು ಕಣ್ಣುಗಳ ಹೊಳೆಯುವಂತೆ ನೋಡುತ್ತಿದ್ದಳು. ದೀರ್ಘ ಕೂದಲನ್ನು ಎಳೆಯುತ್ತಾ ನಿಶ್ಚಿತ್ ಅನ್ನು ತನ್ನ ಬಲೆಗೆ ಸೆಳೆಯುತ್ತಿದ್ದಳು. ಶ್ರಾವಣಿ ಆತನನ್ನು ರಕ್ಷಿಸಲು ಪ್ರಯತ್ನಿಸಿದರೂ ನಿಶ್ಚಿತ್ ಆಕಸ್ಮಿಕವಾಗಿ ಕಾಣೆಯಾದ. ಡಾಕ್ಟರ್ ವಿಜಯಕುಮಾರ್ ಒಂದು ಪುರಾತನ ಗ್ರಂಥದಿಂದ ಮೋಹಿನಿ ನಿಗ್ರಹ ಮಂತ್ರ ಎಂಬ ಶ್ಲೋಕ ಪತ್ತೆ ಹಚ್ಚಿದರು. ಆದರೆ ಆ ಶ್ಲೋಕ ಹೇಳುತ್ತಿತ್ತು, ಮೋಹಿನಿಯ ಆತ್ಮವನ್ನು ಶಾಂತಿಗೊಳಿಸಲು ಆಕೆಯ ಅತ್ತೆಯ ಚಿಹ್ನೆಯನ್ನು ಮನೆಗೆ ಮರುಕಳಿಸಬೇಕು. ಅತ್ತೆ ಎಂಬ ಪದ ಇಲ್ಲಿ ಮಾಯಾಜಾಲದ ಹೃದಯ ಎಂಬರ್ಥದಲ್ಲಿ ಬಳಸಲ್ಪಟ್ಟಿತ್ತು. ಈ ಮೂಲಕ ಶ್ರಾವಣಿಗೆ ಮನೆಯೊಳಗೆ ಶಕ್ತಿಯ ಮೂಲ ಇರುವುದೆಂದು ಅರ್ಥವಾಯಿತು. ಅವರು ಮನೆಯ ಭೂಗತದ ಹಂತದಲ್ಲಿ ಹಳೆಯ ಪೀಠದಲ್ಲಿ ಅಡಗಿರುವ ಚಿನ್ನ ಲಿಪಿ ಪತ್ತೆ ಹಚ್ಚಿದರು. ಆದರೆ ಅದನ್ನು ತೆಗೆದ ತಕ್ಷಣದಿಂದಲೇ ಮೋಹಿನಿಯ ದೈಹಿಕ ರೂಪದಲ್ಲಿ ಪ್ರಬಲ ಮಾಯಾಜಾಲದೊಂದಿಗೆ ಆಕ್ರಮಣ ಆರಂಭಿಸ್ತಾಳೆ. ಎಲ್ಲರನ್ನೂ ಎತ್ತಿ ಹೊರಗಡೆ ಹಾಕ್ತಾಳೆ, ಗೋಡೆಗೆ ತಳ್ಳುತ್ತಾಳೆ, ಕೋಣೆಯಲ್ಲಿ ಬೆಂಕಿ ಹಚ್ಚುತ್ತಾ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಾಳೆ. ಶ್ರಾವಣಿ ತನ್ನ ತಾಯಿಯ ಛಾಯಾಚಿತ್ರವನ್ನು ಹಿಡಿದುಕೊಂಡು ಮೋಹಿನಿಗೆ ಹೇಳಿದಳು, ನಾನು ನಿನ್ನಂತೆ ಬಲಿಯಾದವಳೆಂದು ಜನಿಸಿದ್ದೆ. ನಿನ್ನ ಶಾಪದ ವಿವರವನ್ನು ನಾನೇ ಅರ್ಥ ಮಾಡಿಕೊಂಡಿದ್ದೇನೆ. ನನ್ನನ್ನು ತೆಗೆದುಕೋ, ಆದರೆ ಉಳಿದವರೆಲ್ಲರನ್ನು ಬದುಕಲಿ ಬಿಡು ಎಂದು ಬೇಡಿಕೊಳ್ಳುತ್ತಾಳೆ. ಈ ಮಾತು ಕೇಳಿದ ಮೋಹಿನಿಯ ಮುಖದಲ್ಲಿ ಕರುಣೆ ಪ್ರಕಟವಾಯಿತು. ಆಕೆ ಶಬ್ದವಿಲ್ಲದೆ ಹೊಗೆಯಂತೆ ಮಾಯವಾಗಿ ಹೋಗ್ತಾಳೆ. ಆದರೆ ತಂಡದಲ್ಲಿದ್ದವರೆಲ್ಲ ಬದುಕುಳಿಯಲಿಲ್ಲ. ಬದುಕುಳಿದವಳು ಕೇವಲ ಶ್ರಾವಣಿಯೇ ಮಾತ್ರ.
ಮನೆ ಪೂರ್ತಿಯಾಗಿ ಹೊತ್ತು ಹೋಗಿತ್ತು. ಶ್ರಾವಣಿ ಮುಂದೆ ಅಲ್ಲಿಗೆ ಎಲ್ಲರೂ ತಮ್ಮ ಜೀವನ ಬಿಟ್ಟಿದ್ದರು. ಶ್ರಾವಣಿ ಮುಂದಿನಿಂದ ಪ್ಯಾರಾನಾರ್ಮಲ್ ಅಧ್ಯಯನದಲ್ಲಿ ತೊಡಗಿ ಹೊಸ ಅಧ್ಯಯನವನ್ನು ಪ್ರಾರಂಭಿಸ್ತಾಳೆ. ಅವಳು ಪ್ರತಿದಿನ ತನ್ನ ನೋಟಿನಲ್ಲಿ ಬರೆಯುತ್ತಿದ್ದಳು, ನಿಜವಾದ ಭಯವೆಂದರೆ ಹೊರಗಿನ ಕತ್ತಲೆ ಅಲ್ಲ, ನಮ್ಮೊಳಗಿನ ಅಳಲಾಗದ ಪಾಪಗಳು ಬೇರೆಯಾಗುವಾಗ ಅದೇ ಮೋಹಿನ ರೂಪ ಧರಿಸುತ್ತದೆ.
ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.